ನಾಡದ್ರೋಹಿ ಶಿವಸೇನೆ ಪುಂಡರಿಗೆ, ನಾಡದ್ರೋಹಿ ಶಿವಸೇನೆ ಪುಂಡರಿಗೆ. ನೇರವಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇಲ್ಲೇ ಬೆಳಗಾವಿಯಲ್ಲಿ ಇದ್ದಂತ ರವಿ ತಾಳುಕೆ ಅಂತೇಳಿ ಮಹಾರಾಷ್ಟ್ರ ರಾಜ್ಯದಲ್ಲಿ ಹೋಗಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಮನವಿ ಕೊಟ್ಕೊಂಡು ನಮ್ಮ ಬೆಳಗಾವಿಯಲ್ಲಿ ಮರಾಠಿ ಕೊಡಂತನ. ಏನು ಅವ್ರ ಅಪ್ಪಂದಲ್ಲ ಇದು ಬೆಳಗಾವಿ. ನೀವೇನು ಮ್ಯಾಗ ತಳಗ ಮಾಡ್ಕೊಂಡ್ರು ನಿಮಗೇನು ಬೆಳಗಾವಿ ಬಿಟ್ಟು ಕೊಡೋದಿಲ್ಲ. ಕನ್ನಡಿಗರ ಆಸ್ತಿ, ಕನ್ನಡಿಗರ ಇದ್ದಂತ ಶಕ್ತಿಯನ್ನು ತೋರಿಸ್ಕೊಡ್ತೇವೆ. ಅವನು ವಜಾ ಮಾಡ್ಬೇಕನ್ನುವಂತ ರವಿ ಸಾಳ್ಕರ್ಗೆ ಕರ್ನಾಟಕ ರಾಜ್ಯದಲ್ಲಿ ಅವನು ವಜಾ ಮಾಡಬೇಕು. ಕಾರ್ಪೊರೇಷನ್ದಲ್ಲಿ ಅವನು ಇದ್ದಂತ ಒಂದು ಕಾರ್ಪೊರೇಟರ್ ಆಗಿದ್ದಾನೆ. ಅವನು ವಜಾ ಮಾಡುವವರೆಗೆ ನಾವು ಹೋರಾಟ ನಿರಂತರವಾಗಿ ನಾವು ಮಾಡೇ ಮಾಡ್ತೇವೆ ಅಂತ ನನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಕರ್ನಾಟಕ ರಾಜ್ಯದಲ್ಲಿ ನಾವು ಹಲವಾರು ಬಾರಿ 60% ಕನ್ನಡ ಇರಬೇಕಂತೇಳಿ ಕಡ್ಡಾಯವಾಗಿ ಕರ್ನಾಟಕ ಸರ್ಕಾರದ ಆದೇಶ ಪ್ರಕಾರಕ್ಕೆ ನಾವು ಎಲ್ಲ ಕನ್ನಡ ಪರ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ನೇತೃತ್ವದಲ್ಲಿ ಇವತ್ತು ಬೆಳಗಾವಿಯಲ್ಲಿ ಮತ್ತು ಗಣೇಶ ಹಬ್ಬ ಬಂದಂತ ಸಂದರ್ಭದಲ್ಲಿ ಇವರು MES ನಾಯಕರು ಪದೇ ಪದೇ ಒಂದು ಯಾವುದೋ ಒಂದು ಹಬ್ಬ ಬಂದಾಗ ನಮಗೆ ಮರಾಠಿ ಭಾಷೆಯನ್ನು ಕೊಡಬೇಕು, ಮರಾಠಿ ಪತ್ರವನ್ನು ಕೊಡಬೇಕು ಅಂತ ಮರಾಠಿ ಬ್ಯಾನರ್ಗಳನ್ನು ದೊಡ್ಡ ದೊಡ್ಡ ಇಲ್ಲಿ ಬೆಳಗಾವಿ ಜಿಲ್ಲೆ ಸಾಕಷ್ಟು ಮರಾಠಿ ಬ್ಯಾನರ್ ಅನ್ನು ನಡೀತಾ ಇದ್ದೀವಿ. ಇದಕ್ಕೆ ನೇರವಾಗಿ ನಾವು ಹೇಳ್ತಾ ಇದ್ವಿ, ಜಿಲ್ಲಾಡಳಿತಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಕೊಡಬೇಕು. ಯಾಕೆ ಅಂದ್ರೆ ಅವರು ಕುಂದ್ರಸ್ತಲ್ಲಿ ದೊಡ್ಡ ದೊಡ್ಡ ಮರಾಠಿ ಬೋರ್ಡನ್ನು ಅವನು ಸರಿಗೊಳಿಸ್ಬೇಕಂತ ನಾವು ಒತ್ತಡವನ್ನು ಮಾಡ್ಕೊಂಡು ಕೂಡ ಬಂದ್ರು. ಕಾರ್ಪೊರೇಷನ್ದವರು ತೆಗಿತಾರ ತೆಗಿತಾರ ಅಂತ ಹೇಳ್ಕೊಂತ ಅವರು ಹೇಳ್ತಾ ಇದ್ರೆ, ಈಗ 8 ದಿನದಲ್ಲಿ ಇನ್ನ ಗಣೇಶ ಹಬ್ಬ ಇನ್ನ ದೂರಿದೆ. 8 ದಿನದಿಂದ ಮರಾಠಿ ಬೋರ್ಡ್ ಅನ್ನು ದೊಡ್ಡ ದೊಡ್ಡ ಬೆಳಗಾವಿಯಲ್ಲಿ ಹಾಕ್ತಾ ಇದ್ದಾರೆ. ನಿನ್ನೆ MESನವರು ಬಂದು ಜಿಲ್ಲಾಧಿಕಾರಿ ಅವರಿಗೆ ಮನವಿಯನ್ನು ಕೊಡ್ತಾರ, ನಮಗೆ 100% ಅನ್ನು ಮರಾಠಿಯನ್ನು ಕೊಡ್ಬೇಕಂತೇಳಿ. ಇವರು ಮರಾಠಿ ಬೇಕಾದ್ರೆ ಇವರಿಗೆ ನೀವು ಮಹಾರಾಷ್ಟ್ರಕ್ಕೆ ಹೋಗಬಹುದು. ನಿಮಗೆ ಒಳ್ಳೊಳ್ಳೆ ಪದೇ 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 ಮರಾಠಿ ಬೇಕು, ಅದನ್ನು ಬೇಕು. ಕರ್ನಾಟಕ ರಾಜ್ಯದಲ್ಲಿ ಇದ್ದು ಕನ್ನಡಿಗರನ್ನ ಆಸ್ತಿ ಮಾಡ್ಕೊಂಡು ಕರ್ನಾಟಕದಲ್ಲಿ ನೀರು ಕುಡಿದು ಕನ್ನಡಿಗರ ಅನ್ನ ತಿಂದು ನಿಮ್ಗೆ ಪದೇ ಪದೇ ಮರಾಠಿ ಬೇಕಾದ್ರೆ ಇನ್ನು ಮೇಲೆ ನೀವೇನು ಮನೆ ಮನೆ ಪತ್ರ ಕೊಟ್ಟು ಮನ್ಯಾಗ ಕುಂತಾರನ್ನ ಕರ್ಕೊಂಡ್ ಬರ್ತೀರಲ್ಲ, ನಾವು ಮನಸ್ಸು ಮಾಡಿದ್ರು ಮನ್ಯಾಗ ಹೆಣ್ಣು ಮಗಳಾಗಲಿ ಗಂಡು ಮಗಳಾಗಲಿ ಈ ರೀತಿ ನಾವು ಕರ್ಕೊಂಡ್ ಬರ್ಬೋದು. ಇದನ್ನು ನಮಗೆ ನಿಮ್ ಜೊತೆ ಹೊಡೆದಾಟ ಮಾಡ್ಬೇಕಂತಿಲ್ಲ. ನೀವು ಕರ್ನಾಟಕದಲ್ಲಿ ಇರಬೇಕಾದ್ರ ಕನ್ನಡಿಗರು ಕನ್ನಡ ಮಾತಾಡಬೇಕು, ಕನ್ನಡ ಬಳಸಬೇಕು, ಕನ್ನಡ ಬರೀಬೇಕು. ನೀವೇನಾದ್ರೂ ಕನ್ನಡದಾಗ ನೀವು ಮಾಡೋದಿಲ್ಲ ಅಂತಂದ್ರೆ ನೀವು ಮಹಾರಾಷ್ಟ್ರಕ್ಕೆ ಹೋಗ್ರಿ. ಇನ್ನು ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ನೇತೃತ್ವದಲ್ಲಿ ನಿಮ್ಮನ್ನು ಬಗ್ಗು ಬಡಿಯುವಂತ ಕೆಲಸ ನಾವು ಮಾಡಬೇಕಾಗ್ತಿದೆ. ಯಾಕಂದ್ರೆ ಪೊಲೀಸ್ ಇಲಾಖೆಯವರಿಗೆ ನಾವು ತಿಳಿಸ್ಕೊಂಡು ಬರ್ತಾ ಇದೀವಿ. ಪೊಲೀಸ್ ಇಲಾಖೆಯವರು ನೀವೇನು ಮಾಡಬೇಡ್ರಿ, ಏನೋ ಇದ್ರು ನಮಗೆ ಪದೇ ಪದೇ ಹೇಳ್ರಿ ಅಂತಾರೆ. ನಾವು ಪದೇ ಪದೇ ಹೇಳ್ಕೊಂತ ಕುಂದ್ರಬೇಕಾ ನಿಮ್ಗೆ? ನಾವಿನ್ ಮೇಲೆ ಹೇಳುವಂತ ಅವಶ್ಯಕತೆ ಇಲ್ಲ. ನೀವೇನು ಕೇಸ್ ಹಾಕ್ತೀನಿ ಅಂತೀರಿ, ಅದನ್ನ ಹಾಕ್ತೀನಿ ಅಂತ ನಮ್ಗೆ ಹೆದರಿಕೆ ಹಾಕ್ತೀರಿ. ನೀವು ಎಷ್ಟು ಕೇಸ್ ಹಾಕ್ತೀರಿ ಹಾಕ್ಬೋದು, ನೀವು ಜೈಲ್ಗೆ ಹಾಕ್ತೀರಿ, ಜೈಲ್ಗೆ ಹಾಕ್ಬೋದು. ಅದಕ್ಕೆ ನಾವು ತಯಾರದೇವಿ. ನೀವು ಪದೇ ಪದೇ ನಮಗೆ ಎದುರಿಸುವಂತ ಕೆಲಸ, ದಬ್ಬಾಳಿಕೆ ಮಾಡುವಂತ ಕೆಲಸನೂ ದಯವಿಟ್ಟು ಪೊಲೀಸ್ ಇಲಾಖೆ ಮಾಡಬಾರ್ದು. ಯಾಕಂದ್ರೆ ಕನ್ನಡಿಗರ ಮೇಲೆ ಈ ರೀತಿ ಮಾಡಿದ್ರೆ ನಾಳೆ ಹೋರಾಟ ಮಾಡೋರನ್ನ ಹೆದರಿಕೆ ಹಾಕಿ ಮನೆ ಕುಂದ್ರಸಂತ ಮಾಡಬಾರ್ದು. ನೇರವಾಗಿ ಕರ್ನಾಟಕ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇಲ್ಲೇ ಬೆಳಗಾವಿಯಲ್ಲಿ ಇದ್ದಂತ ರವಿ ಸಾಳುಂಕೆ ಅಂತೇಳಿ ಮಹಾರಾಷ್ಟ್ರ ರಾಜ್ಯದಲ್ಲಿ ಹೋಗಿ ಮಹಾರಾಷ್ಟ್ರ ಸರ್ಕಾರಕ್ಕೆ ಮನವಿ ಕೊಟ್ಕೊಂಡು ನಮ್ಮ ಬೆಳಗಾವಿಯಲ್ಲಿ ಮರಾಠಿ ಕೊಡಂತನ. ಏನು ಅವ್ರ ಅಪ್ಪಂದಲ್ಲ ಇದು ಬೆಳಗಾವಿ. ನೀವೇನು ಮ್ಯಾಗ ತಳಗ ಮಾಡ್ಕೊಂಡ್ರು ನಿಮಗೇನು ಬೆಳಗಾವಿ ಬಿಟ್ಟು ಕೊಡೋದಿಲ್ಲ. ಕನ್ನಡಿಗರ ಆಸ್ತಿ, ಕನ್ನಡಿಗರ ಇದ್ದಂತ ಶಕ್ತಿಯನ್ನು ತೋರಿಸ್ಕೊಡ್ತೇವೆ. ಅವನು ವಜಾ ಮಾಡ್ಬೇಕನ್ನುವಂತ ರವಿ ಸಾಳ್ಕರ್ಗೆ ಕರ್ನಾಟಕ ರಾಜ್ಯದಲ್ಲಿ ಅವನು ವಜಾ ಮಾಡಬೇಕು. ಕಾರ್ಪೊರೇಷನ್ದಲ್ಲಿ ಅವನು ಇದ್ದಂತ ಒಂದು ಕಾರ್ಪೊರೇಟರ್ ಆಗಿದ್ದಾನೆ. ಅವನು ವಜಾ ಮಾಡುವವರೆಗೆ ನಾವು ಹೋರಾಟ ನಿರಂತರವಾಗಿ ನಾವು ಮಾಡೇ ಮಾಡ್ತೇವೆ ಅಂತ ನನ್ನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.